ರಾಷ್ಟ್ರೀಯ ಪೋಷಣ್ ಅಭಿಯಾನ ಯೋಜನೆಯಡಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ದೇಶಾದ್ಯಂತ ಆಚರಿಸಲಾಗ್ತಿದೆ. ಆ ನಿಟ್ಟಿನಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮದಡಿ ಮಡಿಕೇರಿ ಜಿಲ್ಲಾಸ್ಪತ್ರೆಯ ಮಕ್ಕಳ ಹೊರರೋಗಿ ವಿಭಾಗದ ಮುಂಭಾಗದಲ್ಲಿ ಪೋಷಣ್ ಅಭಿಯಾನ ಮಾಸಾಚರಣೆ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಡೀನ್ ಮತ್ತು ನಿರ್ದೇಶಕರಾದ ಡಾಕ್ಟರ್ ವಿಶಾಲ್ ಕುಮಾರ್, ಅಪೌಷ್ಟಿಕತೆ, ರಕ್ತಹೀನತೆಯಿಂದ ಬಳಲುತ್ತಿರುವ ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರಲ್ಲಿ ಪೌಷ್ಟಿಕತೆ ಹೆಚ್ಚಿಸಿ ಸದೃಢರನ್ನಾಗಿ ಮಾಡಲು ಪೋಷಣ್ ಮಾಸಾಚರಣೆ ಆಯೋಜಿಸಲಾಗಿದೆ. ಅನಾರೋಗ್ಯವನ್ನು ಗುರುತಿಸಿ ಸಕಾಲಕ್ಕೆ ಚಿಕಿತ್ಸೆ ಮತ್ತು ಪೌಷ್ಟಿಕ ಆಹಾರ ನೀಡುವ ಮೂಲಕ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಕೈಜೋಡಿಸಬೇಕೆಂದು ಹೇಳಿದರು.
ಸಾಮಾನ್ಯವಾಗಿ ಆ, ಹುಟ್ಟಿದ ಮಗುವಿಗೆ ಆರು ತಿಂಗಳವರೆಗೆ ಅದ ಮ- ತಾಯಿ ಎದೆ ಹಾಲು ಒಳ್ಳೆ ಪೌಷ್ಟಿಕ ಆಹಾರ ಆಗಿರ್ತದೆ. ಸೊ ಅದರಿಂದ ಮ್ಯಾನೇಜ್ ಮಾಡ್ತಾರೆ. ಸೊ ಮುಂದೆ ಅದು ಬೇರೆ ಹೊರಗಡೆ ಆಹಾರ ಬೇಕಾಗುತ್ತೆ. ಸೊ ಹಾಗೆ ಇದು ಅದಲ್ಲದೆ ಅದು ಆಹಾರ ಚೆನ್ನಾಗಿಲ್ಲ ಇದ್ರೆ ಅದರ ದೇಹದ ಬೆಳವಣಿಗೆ ಕುಂಠಿತ, ಬೆಳವಣಿಗೆ ಒಂದೇ ಅಷ್ಟೇ ಅಲ್ಲ, ಅದು ಅವರ ಮಾನಸಿಕ ಬೆಳವಣಿಗೆನೂ ಕುಂಠಿತವಾಗುತ್ತದೆ. ಅದು ಮುಂದಿನ ಆದ ಅದರ I mean ಆರೋಗ್ಯ ಆಗಲಿ ಅಥವಾ ಓದುವುದರಲ್ಲಿ ಇರಲಿ, ಅದಕ್ಕೆಲ್ಲದಕ್ಕೂ ತೊಂದರೆ ಆಗುತ್ತೆ. ಸೊ ಎಲ್ಲ ಮಕ್ಕಳ ಅವರು ನಮ್ಮ ಪ್ರಜೆ, ಭಾರತದ ಪ್ರಜೆಗಳಾಗ್ತಾರೆ ಮುಂದೆ. ಸೊ ಅವರನ್ನು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಸರ್ಕಾರದ ಮೇಲೆ ಇರ್ತದೆ. ಸೊ ಅದಕ್ಕೆ ನಮ್ಮ ಈ ಸರ್ಕಾರದ ವತಿಯಿಂದ ಆ, ಸ ಎಲ್ಲ ವ್ಯವಸ್ಥೆಗಳನ್ನು, ಅಂದರೆ ಆರೋಗ್ಯ ತಪಾಸಣೆ ಹಾಗೂ ಆಹಾರ ಪೂರೈಕೆಯನ್ನು ಅಂಗನವಾಡಿ ಶಾಲೆಗಳಲ್ಲಿ ಆಹಾರ ಪೂರೈಕೆ ಇರ್ಬೋದು, ಅಂಥದ್ದೆಲ್ಲ ಹಮ್ಮಿಕೊಳ್ಳಲಾಗಿರುತ್ತೆ. ಸೊ ಎಲ್ಲರೂ ಇದರ ಸದುಪಯೋಗ ಪಡ್ಕೊಳ್ಬೇಕು. ಆ,
ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಮಧುಸೂದನ್ ಮಾತನಾಡಿ, ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳ ಸಂಖ್ಯೆ ಕಾಲಕಾಲಕ್ಕೆ ಹೆಚ್ಚಾಗ್ತಿದ್ದು, ಇದು ದೊಡ್ಡ ಪಿಡುಗಾಗಿ ಕಾಡ್ತಿದೆ. ಆದ್ರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರವು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಜಿಲ್ಲೆಯ ಅಂಗನವಾಡಿ ಕೇಂದ್ರಗಳಲ್ಲಿ ಐದು ವರ್ಷದೊಳಗಿನ ಮಕ್ಕಳಿಗೆ ಆರೋಗ್ಯ ತಪಾಸಣೆ ಮಾಡಲಾಗ್ತಿದೆ. ಆರೋಗ್ಯ ಇಲಾಖೆಯವರು ಶಾಲೆಗಳಿಗೆ ಭೇಟಿ ನೀಡಿ ಆರೋಗ್ಯ ಪರೀಕ್ಷೆ ನಡೆಸುತ್ತಿದ್ದಾರೆ. ವೈದ್ಯರಿಗೂ ಸೂಕ್ತ ತರಬೇತಿ ನೀಡಲಾಗ್ತಿದೆ. ಪೌಷ್ಟಿಕ ಪುನಶ್ಚೇತನ ಕೇಂದ್ರದಲ್ಲಿ ಮಕ್ಕಳನ್ನು ದಾಖಲಿಸಿಕೊಂಡು ಚಿಕಿತ್ಸೆ ನೀಡಲಾಗ್ತಿದೆ ಎಂದರು. ರಕ್ತಹೀನತೆ ತಡೆಗಟ್ಟಲು ಆರು ತಿಂಗಳಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ವಾರಕ್ಕೊಮ್ಮೆ ಸಿರಪ್ ನೀಡಲಾಗ್ತಿದ್ದು, ಸಮೀಪದ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಮಾಹಿತಿ ಪಡೆದುಕೊಳ್ಳಬಹುದು. ಆಯ್ದ ಸ್ಥಳಗಳಲ್ಲಿ ಪ್ರತಿ ಶುಕ್ರವಾರದಂದು ಶಿಬಿರ ನಡೆಸಿ ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ಚಿಕಿತ್ಸೆ ನೀಡಲಾಗ್ತಿದೆ ಎಂದು ಡಾಕ್ಟರ್ ಮಧುಸೂದನ್ ಮಾಹಿತಿ ನೀಡಿದರು.
ಕಾಲಕಾಲಕ್ಕೆ ತಕ್ಕಂಗೆ ನಾವು ತರಬೇತಿಯನ್ನು ನೀಡಿರ್ತೀವಿ. ಯಾರೋ ಒಬ್ಬರು ವೈದ್ಯರು ಏನೋ ಬರ್ತಾರೆ ಮಾಡ್ತಾರೆ ಅನ್ನೋದಲ್ಲ. ಸೊ the ಎಲ್ಲರಿಗೂ ತರಬೇತಿಯನ್ನು ನೀಡಿರ್ತೀವಿ. ಹೆಂಗೆ ಈ ಅಪೌಷ್ಟಿಕತೆಯನ್ನು ತಡೆಗಟ್ಟೋದು ಹೆಂಗೆ, ಯಾವ ರೀತಿ ನಾವು ಚೆಕಪ್ ಮಾಡಬೇಕು, ಅದೆಲ್ಲ ತರ ತರಬೇತಿ ಇರುತ್ತೆ. ಪ್ರತಿ ಮೂರು ತಿಂಗಳಿಗೆ ಒಂದ್ಸತಿ ಎಲ್ಲ ತಾಯಂದಿರು ಈ ಒಂದು ಆರೋಗ್ಯ ಆ, ತಪಾಸಣೆಯಲ್ಲಿ ಅಂಗನವಾಡಿಗಳಲ್ಲಿ ನೀವು ಭಾಗವಹಿಸಿದರೆ ನಾವು ಈ ಅಪೌಷ್ಟಿಕತೆಯನ್ನು ಖಂಡಿತವಾಗ್ಲೂ ತಡೆಗಟ್ಬೋದು. ಸೊ ಅದ್ರ ಜೊತೆಗೆ ಈಗ ಈ, ಆ, ಸ್ಕೂಲ್ಗಳಲ್ಲೂ ಸಹ ಅಪೌಷ್ಟಿಕತೆಯನ್ನು ತಡೆಗಟ್ಟಕ್ಕೆ ವರ್ಷಕ್ಕೆ ಒಂದ್ಸರಿ ಒಂದು ಬಾರಿ ಆರೋಗ್ಯ ತಪಾಸಣೆಯನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಅನ್ನೋ ಒಂದು ಒಂದು ಆ, ಉತ್ತಮ ಒಂದು ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಕಳೆದ ವರ್ಷದಿಂದ ಜಾರಿಗೆ ತಂದಿದೆ. ಈ ಅನಿಮಿಯಾಕ್ಕೆ ಅಪೌಷ್ಟಿಕತೆ, ಅನಿಮಿಯಾ ಇವೆರಡೂ ಒಂಥರ ಆ, ಜಂಟಿಯಾಗಿ ತೊಂದರೆ ಕೊಡ್ತಕ್ಕಂಥ ಕಾಯಿಲೆಗಳು. ಸೊ ಅದಕ್ಕೋಸ್ಕರ ಅನಿಮಿಯಾನ ತಡೆಗಟ್ಟೋಕ್ಕೂ ಸಹ ಒಂದು ಉತ್ತಮ ಕಾರ್ಯಕ್ರಮ ಈಗಾಗಲೇ ಜಾರಿಯಲ್ಲಿದೆ. ಅದರಲ್ಲಿ ನಾವು ಎಲ್ಲ ಆ, ಹತ್ತೊಂಬತ್ತು ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ ಸಹ ಅವರ ಶಾಲೆಗಳಲ್ಲಿ, ಅಂಗನವಾಡಿಗಳಲ್ಲಿ, ಮತ್ತು ಸ್ಕೂಲ್ಗಳ ಇದು ಕಾಲೇಜ್ಗಳಿಗೆ ಹೋಗಿ ನಮ್ಮ ಆರೋಗ್ಯ ತಂಡದವರು ಹೋಗಿ ಆ, ಅನಿಮಿಯಾ ಪರೀಕ್ಷೆಯನ್ನು ಮಾಡಿ ಅದನ್ನು ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಕೊಡೋದು ಈಗಾಗಲೇ ನಡೀತಾ ಇದೆ. ಈಗ ನಾವು ನಮ್ಮ ಜಿಲ್ಲೆಯಲ್ಲಿ ಆ, ಪ್ರಾ ಇದು P U C college first P U C ಮತ್ತು ಸೆಕೆಂಡ್ ಪಿ ಯು ಸಿ ಅವರಿಗೆ ಈಗಾಗಲೇ ನಾವು ಅನಿಮಿಯಾನ ಕಂಡುಹಿಡಿದು ಒಂದು ಮುನ್ನೂರು ಜನ ಹೆಚ್ಚು ಕಮ್ಮಿ ಮಕ್ಕಳಿಗೆ ಈಗಾಗಲೇ ಚಿಕಿತ್ಸೆಯನ್ನು ಕೊಟ್ಟಿದ್ದೀವಿ. ಇಲ್ಲೇ ಒಂದು ಐದು ನಮ್ಮ ಆಸ್ಪತ್ರೆಯಲ್ಲೇ ಐದು ಜನ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಸಹ ಆ, ಮಾಡಿದ್ದಾರೆ. ಸೊ ಇದು ಹಾಗಾಗಿ ಈ ಕಾಯಿಲೆ ಅಂತೂ ಇದೆ, ಅದನ್ನು ಗುರುತಿಸೋಕ್ಕೆ ನಾವು ಆ, ಸ್ವಲ್ಪ ಮಕ್ಕಳು ಇದು ತಾಯಂದಿರು ಜಾಗೃತರಾಗಬೇಕು. ಇದನ್ನು ಗುರುತಿಸೋಕ್ಕೆ ನಿಮ್ಮ ಕೈಯಲ್ಲಿ ಭಾಳ ಕಷ್ಟ ಇದೆ. ಆ ಒಂದು ಮಗು.
ಡಾಕ್ಟರ್ ನರಸಿಂಹ ಮಾತನಾಡಿ, ಜಂಕ್ ಫುಡ್ಗಳನ್ನು ತ್ಯಜಿಸಿ ಶುಚಿರುಚಿಯಾದ ಪೌಷ್ಟಿಕಾಂಶಯುಕ್ತ ಆಹಾರ ಸೇವಿಸುವ ಮೂಲಕ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಸಹಕರಿಸುವಂತೆ ಮನವಿ ಮಾಡಿದರು.
ಪೌಷ್ಟಿಕವಾದ ಆಹಾರವನ್ನು ಸೇವಿಸಿ, ತಾವು ಸೇವಿಸಿ, ಮಕ್ಕಳಿಗೂ ಕೊಟ್ಟು ಶುಚಿ ರುಚಿಯ ಹಾಗೂ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಸೇವಿಸಿ ಆರೋಗ್ಯಯುಕ್ತ ಸಮಾಜಕ್ಕೆ ಒಂದು ನಿರ್ಮಿಸುವಲ್ಲಿ ತಮ್ಮ ಪಾ ತಮ್ಮೆಲ್ಲರದ್ದು ಪಾತ್ರ ತುಂಬ ಅಗತ್ಯ.
ದೇಹಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬಿಣಾಂಶ ದೊರೆಯುವ ಆಹಾರ ಸೇವಿಸುವಂತೆ ಶುಶ್ರೂಷಕ ಅಧೀಕ್ಷಕಿ ವೀಣಾ ಸಲಹೆ ನೀಡಿದರು.
ಪೌಷ್ಟಿಕ ಮಾಸಾಚರಣೆಯನ್ನು ಆಚರಿಸ್ತಾ ಬಂದಿರುತ್ತಾರೆ. ಇದೊಂದು ಮಕ್ಕಳ ಪೋಷಕರಿಗೆ ಮಾಹಿತಿ ಕೊಡುವಂತ ಉತ್ತಮ ಕಾರ್ಯಕ್ರಮವಾಗಿರುತ್ತದೆ. ಆರು ತಿಂಗಳ ತನಕ ಪ್ರತಿಯೊಬ್ಬರು ಎದೆ ಹಾಲನ್ನು ಮಕ್ಕಳಿಗೆ ಖಂಡಿತವಾಗಿ ಕೊಡಬೇಕು. ಆದರೆ ಆರು ತಿಂಗಳ ನಂತರ ಕೇವಲ ಎದೆ ಹಾಲೊಂದೇ ಮಗುವಿಗೆ ಸಾಕಾಗುವುದಿಲ್ಲ. ಇದರ ಜೊತೆಗೆ ಪೌಷ್ಟಿಕಾಹಾರವನ್ನು ಕೂಡ ಕೊಡಬೇಕಾಗುತ್ತದೆ. ಪೌಷ್ಟಿಕಾಹಾರವೆಂದರೆ ಬೇಯಿಸಿದ ತರಕಾರಿಗಳಾಗಿರ್ಬೋದು, ಮೊಳಕೆ ಕಾಳು ಆಗಿರ್ಬೋದು ಅಥವಾ ಹಣ್ಣುಗಳಾಗಿರ್ಬೋದು. ಸಕಾಲದಲ್ಲಿ ಮಕ್ಕಳ ಪೌಷ್ಟಿಕತೆಯ ಬಗ್ಗೆ ಎಚ್ಚರ ವಹಿಸದಿದ್ದರೆ ಮಕ್ಕಳಿಗೆ ತೂಕ ಕಡಿಮೆ ಆಗುವುದು, ರಕ್ತಹೀನತೆ ಅಥವಾ ನಿಶಕ್ತಿಯ ಮುಂತಾದ ತೊಂದರೆಗಳಾಗುತ್ತದೆ. ಇದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ಎಲ್ಲ ಪೋಷಕರು ತಮ್ಮ ಮಕ್ಕಳ ಪೋಷಣೆಯ ಬಗ್ಗೆ ಕಾಳಜಿ ವಹಿಸಬೇಕಾಗುತ್ತದೆ. ಪೋಷಕರಿಗೆ ತಮ್ಮ ಮಕ್ಕಳ ಬೆಳವಣಿಗೆಯಲ್ಲಿ ಕುಂಠಿತವಾಗಿದೆ ಎಂದು ಅನಿಸಿದರೆ ನಮ್ಮ ಮಕ್ಕಳ ವಿಭಾಗದ ತಜ್ಞರನ್ನು ಕೂಡಲೇ ಸಂಪರ್ಕಿಸಬಹುದು ಅಥವಾ ಆಸ್ಪತ್ರೆಯಲ್ಲಿರುವ ಎನ್ ಆರ್ ಸಿ ವಿಭಾಗಕ್ಕೆ ದಾಖಲಾಗಿ ಪೌಷ್ಟಿಕಾಂಶದ ಆಹಾರಗಳನ್ನು ಪಡೆದುಕೊಳ್ಳಬಹುದು. ನಮ್ಮ ಆಸ್ಪತ್ರೆಯಲ್ಲಿ ಮಕ್ಕಳ ಡಯಟಿಷಿಯನ್ ಹಾಗೂ ಕೌನ್ಸಿಲರ್ ಇರ್ತಾರೆ. ಅವರಿಂದ ಮಕ್ಕಳಿಗೆ ಯಾವ ರೀತಿಯ ಪೌಷ್ಟಿಕ ಆಹಾರಗಳನ್ನು ಕೊಡಬಹುದು.
ಮಗುವಿನ ಬೆಳವಣಿಗೆಯಲ್ಲಿ ತಾಯಂದಿರ ಪಾತ್ರದ ಕುರಿತಾದ ಆಕರ್ಷಕ ಚಿತ್ರ ಹಾಗೂ ಬರಹಗಳ ಪೋಸ್ಟರ್, ಸೊಪ್ಪು, ಹಣ್ಣು ತರಕಾರಿ, ಗೋಧಿ ಪಾಯಸ, ಎಳ್ಳುಂಡೆ, ಮೊಳಕೆ ಕಾಳುಗಳು, ಕೊಬ್ಬರಿ ಮಿಠಾಯಿ, ಪುಷ್ಟಿಲಾಡು ಮತ್ತಿತರ ಪೌಷ್ಟಿಕಾಂಶ ಭರಿತ ಆಹಾರಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಕ್ಕಳ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಪುರುಷೋತ್ತಮ್, ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಮಂಜುಳಾ ಮತ್ತಿತರರು ಉಪಸ್ಥಿತರಿದ್ದರು.